ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ 63ನೇ ಹುಟ್ಟುಹಬ್ಬಕ್ಕೆ ಅವರ ಅಭಿಮಾನಿ ಒಬ್ಬರು ಭಗವದ್ಗೀತೆ ಮತ್ತು ಶರಣರ ಅನುಭವ ಮಂಟಪದ ಭಾವಚಿತ್ರ ನೀಡಿ ಶುಭ ಕೋರಿದರು. ಉತ್ತರ ಕನ್ನಡ ಜಿಲ್ಲೆಯಿಂದ ಆಗಮಿಸಿದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮುಖಂಡರಾದ ಶಿವಲಿಂಗಯ್ಯ ಎಸ್ ನವರ ಮಠ ಅವರು ಬೆಂಗಳೂರಿನ ರಾಜಾಜಿನಗರದ ರವಿಕಲಾ ನಿವಾಸದಲ್ಲಿ ಕ್ರೇಜಿ ಸ್ಟಾರ್ ಅವರನ್ನು ಭೇಟಿ ಮಾಡಿ ಭಗವದ್ಗೀತೆ ಮತ್ತು ವಿಶ್ವದ ಪ್ರಥಮ ಸಂಸತ್ತು ಶರಣರ ಅನುಭವ ಮಂಟಪದ ಭಾವಚಿತ್ರ ನೀಡಿ ಶುಭ ಕೋರಿದರು. ಇದೇ ವೇಳೆ ಅಖಿಲ ಕರ್ನಾಟಕ ರವಿಚಂದ್ರನ್ ಅಭಿಮಾನಿಗಳ ಸಂಘದ ರಾಜ್ಯ ಅಧ್ಯಕ್ಷರಾದ ಜೆಕೆ ಮೋಹನ್, ಪ್ರಧಾನ ಕಾರ್ಯದರ್ಶಿ ಬಿ ಚಂದ್ರಶೇಖರ್, ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಸತೀಶ್ ಆರಾಧ್ಯ, ರಾಣಿಬೆನ್ನೂರು ಮನೋಜ್ ಮತ್ತಿತರರು ಹಾಜರಿದ್ದರು. ಇನ್ನು ಇದೇ ವೇಳೆ ಕ್ರೇಜಿ ಸ್ಟಾರ್ ಪುತ್ರ ಮನೋರಂಜನ್ ಅವರಿಗೂ ಭಗವದ್ಗೀತೆಯನ್ನು ನೀಡಲಾಯಿತು.
ಗದಗ. ನಮಸ್ಕಾರ, ನಾನು ಗದಗ ಜಿಲ್ಲೆಯ ರವಿಚಂದ್ರನ್ ಅಂತ, ಬಿಡಗಿರಿ ಮಲ್ಲ ಅಂತ ಹೇಳ್ತಾರೆ. ನಾನು ಗದಗ ಜಿಲ್ಲೆಯಿಂದ ಬೈಕಲ್ಲಿ ತಗೊಂಡು ಏನು 64 ಹುಟ್ಟುಹಬ್ಬಕ್ಕಾಗಿ ಶುಭಾಶಯ ಕೋರಲಿಕ್ಕೆ ನಾನು ಗದಗ ಜಿಲ್ಲೆಯಿಂದ ಬೈಕಲ್ಲಿ ತಗೊಂಡು ಬಂದಿದ್ದೀನಿ. ನಾನು ಸುಮಾರು 10 ವರ್ಷದಿಂದ ಆರ್ಮಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಜೂನಿಯರ್ ರವಿಚಂದ್ರನ್ ಆಗಿ. ವಿಶೇಷವಾಗಿ ಇವತ್ತೇನಪ್ಪ ಅಂತಂದರೆ 64ನೇ ಹುಟ್ಟುಹಬ್ಬಕ್ಕಾಗಿ ವಿಶೇಷವಾಗಿ ಮಲ್ಲನ ಗೆಟಪ್ನಲ್ಲಿ ಅಭಿಮಾನಿಗಳು ಹೋಗಲೇಬೇಕು ಅಂತ ನನಗೆ ಹೇಳಿದಾಗ, ಅದಕ್ಕಾಗಿ ನಾನು ಬೆಂಗಳೂರಿಗೆ ಬಂದು ಸರ್ಗೆ 64ನೇ ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗೆ ಮತ್ತೇನು ಏನು ಇವತ್ತು ಮುಹೂರ್ತ ಮಾಡ್ತಾ ಇದ್ದಾರಲ್ಲ, ಅದು ಯಶಸ್ವಿಯಾಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಅದಕ್ಕಾಗಿ ನಾವು ಗದಗ ಜಿಲ್ಲೆಯಿಂದ ಬೆಟಗೇರಿ ಮಲ್ಲ ಅಂತ ನಾವು ಬರ್ತಾ ಇದ್ದೀವಿ. RD Babu ಅವರು ನಮ್ಮ ಗುರುಗಳು, ಅವರು ಸಹಿತವಾಗಿ ನನಗೆ ರವಿಚಂದ್ರ ಸರ್ದು ಬರ್ತ್ಡೇಗೆ ಶುಭಾಶಯ ತಿಳಿಸಿ ಅಂತ ಹೇಳ್ತಾರೆ. ಧನ್ಯವಾದ.